ನನಗೆ ಕಣ್ಣೇ ಹೇಳಬೇಕು ಕೂತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನೇನು ಮಾಡೋಣ ಅಂತ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ವಿಚಾರ ಹೇಳ್ಬೇಕಿದ್ರಲ್ಲಿ ಇಪ್ಪತ್ತು ಹಿಂದೆ ಒಂದು ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲದಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ಸಂಸಾರ ಹಾ ರಾಹುಲ್ ಗಾಂಧಿ ಅದನ್ನ ಅಲ್ಲ ರಾಜಕಾರಣದ ಬಗ್ಗೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಎಂತ ಭೀಮಿ ಗೆದ್ದ ದುರ್ಯೋಧನ ಸೋತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ದುರ್ಯೋಧನಿಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ತು ಹೇಳಿದ್ದ ನಂತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗಿದ್ದೆ ಅದು ಸಮಸ್ಯೆಯ ಬದಲಾವಣೆ ಆಗಿದ್ದೆ ಈಗ ಅಭಿಮನ್ಯವನ್ನ ಮೋಸ್ತಾರೆ ಕತ್ತರಿಸ್ತಾರೆ ಅಂತ ಸದ್ಯಕ್ಕೆ ತೊಂದರೆ ಕಾಣ್ತಾ ಸನ್ಯಾಸಿ ಕಥೆ ನಮ್ಮನ್ನ ಅಡ್ಡಾಡ್ದಾಗ ಮಾಡ್ಬಿಡ್ತಿರಮ್ ಪಾರ್ಲಿಮೆಂಟ್ ಕೇಳಿದ್ರು ಧಾರವಾಡದಲ್ಲಿ ವರ್ಷ ಇದಿಂದ ನಮ್ಮ ಊರಿಗೆ ಮುಟ್ಸಲ್ಲಪ್ಪ ಹೇಳ್ಬಿಟ್ಟು ನಾನು ಇದನ್ನ ಯಾಕೆಂದ್ರೆ ಈಗ ಈ ಜನ್ ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾಂಶಿ ತಗೊಳ್ತಾ ಇದ್ದಾರೆ ಮತ ಹತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡುವುದು ಒಪ್ಪಿ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾಡ್ಕೊಳ್ತಾ ಇದಾರೆ ಅವರು ಹಿಂಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ನೀವು ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೆ ಲಾಭ ನಷ್ಟ ಇರೋದೆ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕಂತಾರೆ ಸೋತನ ಸತ್ತ ಗೆದ್ದನ ಸೋತ ಒಂದು ಎಲೆಕ್ಷನ್ ಅಂದ್ರೆ ಒಂದು ಐವತ್ತರವತ್ತು ಕೋಟಿ ಬೇಕು ಮತ್ತೆ ಹೆಂಗ ರಾಜಕಾರಣ ಅಪೇಕ್ಷೆ ಪಡ್ತೀರಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯತೆ ಕೊಟ್ಟರೆ ಆಗುತ್ತೆ ಇದೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವುದು ಇರಬಾರದು ಅದು ನಡೀತಾ ಇದೆ ಇಂದೇನೋ ದೇವತೆಗಳು ಕುಡಿತ್ರಂತೆ ರಾಮರಸ ಅಂದರು ಈ ದೇವತ್ಗಳೇ ಕುಡಿಯಕ್ ಹಚ್ಚಬಿಟ್ಟರೆಲ್ಲ ಈಗ ಹಿಂಗಾಗಿ ಮನುಷ್ಯ ಆಯುಷ್ ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾ ಇದೆ ಮನಸ್ಥೈರ್ಯ ಕಮ್ಮಿ ಆಗ್ತಾ ಇದೆ ರಾಜಕೀಯದಲ್ಲಿ ದೋಣಿಲ್ ನೀರ್ ಇರ್ಬೇಕು ನೀರಿನ ದೋಣಿ ಇರ್ಬೇಕು ದೋಣಿ ಧರ್ಮ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗ್ಬಿಟ್ಟಿದೆ ರಾಜಕಾರಣ ಧರ್ಮವನ್ನು ಆಟಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರ ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಕೂತ್ಕಾಳ್ತಿದ್ದ ಆ ಎಲ್ಲರೂ ಇವೆಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜಪಕ್ತದಲ್ಲಿ ಒಂದು ಸೇರಿದ್ದೇ ಇರೋದು ಅದು ಗುರು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯಭಾರ ಮಾಡ್ತಿದ್ರು ಅವರು ಹಿಂದಿನ ಚಕ್ರವರ್ತಿಗಳೇ ತಲೆ ಕಡೆ ಶಕ್ತಿ ಇತ್ತು ಅವರು ಕಾಲ್ ಆಶ್ರಮಕ್ಕೆ ಹೋಗಿ ಆ ಗುರುಗಳು ಬರೋರಿಗೆ ಕಾದು ಅವ್ರು ಆಶೀರ್ವಾದ್ರು ರಾಜ್ಯಭಾರ ಮಾಡಿದ್ರು ಇವತ್ತು ಉಳ್ಕೊಂಡ್ರು ಹರಿಶ್ಚಂದ್ರ ಆಯ್ತು ಶ್ರೀರಾಮಚಂದ್ರ ಚಂದ್ರ ಪಾಂಡವರಾಯ್ತು ಅನೇಕ ರಾಜರು ಮಾರ್ಗ ಇವತ್ತು ಉಳಿದಾರೆ ಅಂದರೆ ಅವರು ಧರ್ಮದ ಆಗಿದ್ರು ಒಂದು ಧರ್ಮ ಇತ್ತು ಒಂದು ಗುರಿ ಇತ್ತು ಇವರಿಗೆ ಧರ್ಮನೂ ಇಲ್ಲ ಗುರಿನೂ ಇಲ್ಲ ದುಡ್ಡು ಮಾಡದ್ದೇ ಗುರಿ ಹೀಗಾಗಿ ಬಹುಬೇಗ ಆಕ್ಸಿಡೆಂಟ್ ಆಗ್ತಾ ಇದೆ ಅವ್ರ ಗಾಡಿಗಳನ್ನು ಎಲ್ಲಿವರೆಗೂ ಮತಗಡುವಂಥ ಮತದಾನ ಮಾಡುವಂಥವನು ಯಾವ ಇಲ್ಲದೆ ಮತ ಮಾಡುತ್ತಾನೆ ಅಲ್ಲಿಗೆ ಅವಾಗ ರಾಮರಾಜ ಸಿಗುತ್ತೆ ಯಾಕೆ ನೀವೇ ಪರ್ಚೇಸ್ ಒಳಗಾಗಿಬಿಟ್ರೆ ಮುಗಿದೇ ಹೋಯ್ತಲ್ಲ பட்ட பட்ட நோட கிடப்போற விசார பிரச்சாரி வந்தி ನಮ್ಮ ತಿಪ್ಪೇಸ್ವಾಮಿ ಬಂದಿ ಒಂದು ಸಮಾಚಾರ ಸ್ವಾಮಿ ಕೋಡಿಮಂಡ ಸ್ವಾಮಿ ಬಂದರು ಅವ್ರ ಶಿಷ್ಯರಾಗಿ ಬಂದರು ನಾವೆಲ್ಲ ಸಮಾಚಾರ ಪ್ರಚಾರ ನೀವು ಕೊಟ್ಟ್ರಿ ಬಂದ್ರು ಪೂಜೆ ಕೊಟ್ರಿ ರೂಪ ವಿಚಾರ ಯಾಕೆ ಬಂದರು ಏನು ಬಂದರು ಏನು ವಿಚಾರ ಇನ್ನೊಂದಿದೆ ಬಹಳ ದುಡ್ಡು ಅಪಪ್ರಚಾರ ಅದು ಕಡಿಗೆ ಬರ್ಬೇಕದು ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಆಯಿತ ಈ ಮೊದಲಿಗೆ ಅಪಪ್ರಚಾರ ಬಂದ್ಬಿಟ್ಟಿತ್ತೀಗೆ ಅದು ಬರೋತ್ತಿಗಿರೋ ಸತ್ಯ ಸತ್ಯ ಮುಟ್ಟತ್ತಿಗೆ ಹಾಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತು ಯಾವುದನ್ನ ಇನ್ನೊಬ್ರು ಇನ್ನೊಂದು ಹೇಳ್ತಾಯಿರ್ತಾರೋ ಈ ಬುದ್ಧಿವಂತರು ಮಾಡಿದ್ರ ಪಾಪ ಆಡ್ದಾರೆ ಬಯ ಬಿಡೋ ನೀನು ಯಾಕೆ ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂತಾರೆ ಹಾಗಲ್ಲ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ರು ಬಾಯಿ ಮುಸ್ತಕೆ ಅದೇನು ಮಾಡಿದವರು ಪಾಪ ಹಾಡದಾರ ಬಾಯಿ ಆಗಲ್ಲ ಮಾಡದ ಅವರ ಪಾಪ ಹಾಡದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ್ರೆ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ತಲೆ ತಲೆ ಅಂತ ಬಂತಿದ್ರು ಮಾಡಿದಾರ ಪಾಪ ಆಡ್ಬಿಡೋ ಮರ ಯಾಕೆ ಮತ್ತೆ ಆಡ್ತೀಯ ಅವನ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿಲಿ ನೀವೇನೋ ತಪ್ಪು ಮಾಡಿದೆ ಅಪಪ್ರಚಾರ ಮಾಡಿದ ಪಾಪ ಬರುತ್ತವನಿಗೆ ಇಂಥ ಬುದ್ಧಿಜೀವಿಗಳು ಇದಂತ ಹೇಳಿಬಿಟ್ಟು ಇನ್ನು ಸು ಜನಸಾಮಾನ್ಯ ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಎಲ್ಲ ಹೇಳ್ತಾರೆ ಏ ಸುಮ್ಕೋ ಮರ ಹಾಳಾಗೋಲ್ಲ ಅವ್ರ ಪಾಪ ನಿನ್ ಬಾಯಿಗೆ ಹಾಕಿ ರೋಗ ಜನಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಷಗಳು ಕಮ್ಮಿ ಆಗ್ತಾ ಇದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದಾನೆ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ತಾಯಿದ್ದೀನಿ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ